ಕ್ರಿಕೆಟಿಗ ಚಹಾಲ್ ಮತ್ತು ಧನುಶ್ರೀ ಡಿವೋರ್ಸ್ ಹಾದಿ ತುಳಿದ್ರಾ ಎನ್ನುವ ಪ್ರಶ್ನೆ ಮೂಡಿದೆ. ಸಮುದ್ರದಲ್ಲಿ ನೂರೈವತ್ತು ಕಿಲೋಮೀಟರ್ ಈಜಿ ಮಹಿಳೆಯೊಬ್ಬರು ದಾಖಲೆ ಬರೆದಿದ್ದಾರೆ. ಕಿಚ್ಚ ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾ ಕಲೆಕ್ಷನ್ ಮಾಡಿರೋದು ಎಷ್ಟು ಗೊತ್ತಾ? ಇದೆಲ್ಲವನ್ನ ನೋಡೋಣ ಕ್ರೀಡೆ ಮತ್ತು ಸಿನಿಮಾ ನ್ಯೂಸ್ ಟಾಪ್ ನೈನ್ನಲ್ಲಿ.
ಕ್ರಿಕೆಟಿಗ ಯಜ್ವೇಂದರ್ ಚಹಾಲ್ ಮತ್ತು ಪತ್ನಿ ಧನುಶ್ರೀ ಇಬ್ಬರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪರಸ್ಪರ ಅನ್ಫಾಲೋ ಮಾಡಿಕೊಂಡಿದ್ದಾರೆ. ಇದು ಇಬ್ಬರ ವಿಚ್ಛೇದನ ಪಡೆಯಲಿದ್ದಾರೆ ಎನ್ನುವ ಮಾತಿಗೆ ಮತ್ತಷ್ಟು ಪುಷ್ಟಿ ನೀಡಿದಂತಾಗಿದೆ. ಸಿಡ್ನಿಯಲ್ಲಿ ನಡೆಯುತ್ತಿರುವ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಐದನೇ ಟೆಸ್ಟ್ ಪಂದ್ಯದ ಎರಡನೇ ದಿನದಾಟದ ವೇಳೆ ಭಾರತ ತಂಡದ ನಾಯಕ ಬುಮ್ರಾ ಬೆನ್ನು ಸೆಳೆತಕ್ಕೆ ತುತ್ತಾದ್ರು. ಎರಡು ಗಂಟೆಗಳ ಕಾಲ ಮೈದಾನದಿಂದ ಹೊರಗೆ ಉಳಿದಿದ್ರು. ಸ್ಕ್ಯಾನಿಂಗ್ ಬಳಿಕ ಮತ್ತೆ ಡ್ರೆಸ್ಸಿಂಗ್ ರೂಮ್ಗೆ ವಾಪಸ್ಸಾಗಿದ್ದಾರೆ. ಟೀಂ ಇಂಡಿಯಾದ ಕ್ಯಾಪ್ಟನ್ ರೋಹಿತ್ ಶರ್ಮಾ ನಿವೃತ್ತಿ ಘೋಷಿಸಲಿದ್ದಾರೆ ಅನ್ನೋ ವದಂತಿಯನ್ನ ರೋಹಿತ್ ತಳ್ಳಿಹಾಕಿದ್ದಾರೆ. ಸದ್ಯಕ್ಕೆ ಕ್ರಿಕೆಟ್ ಬಿಟ್ಟು ಎಲ್ಲೂ ಹೋಗ್ತಿಲ್ಲ. ರನ್ ಗಳಿಕೆ ಸಾಧ್ಯವಾಗದ ಕಾರಣ ಈ ಪಂದ್ಯದಿಂದ ಹೊರಗುಳಿದು ಇತರರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇನೆ. ಕಷ್ಟಪಟ್ಟು ಮತ್ತೆ ತಂಡಕ್ಕೆ ಮರಳುತ್ತೇನೆ ಅಂತ ರೋಹಿತ್ ಶರ್ಮಾ ಸ್ಪಷ್ಟಪಡಿಸಿದ್ದಾರೆ. ಐವತ್ತೆರಡು ವರ್ಷದ ಶ್ಯಾಮಲಾ ಕಾಕಿನಾಡ ಎಂಬ ಮಹಿಳೆ ಸಮುದ್ರದಲ್ಲಿ ಬರೋಬ್ಬರಿ ನೂರ ಐವತ್ತು ಕಿಲೋಮೀಟರ್ ಈಜಿ ದಾಖಲೆ ನಿರ್ಮಿಸಿದ್ದಾರೆ. ಕೋರಮಂಡಲ್ ಒಡಿಸ್ಸಿ ಓಪನ್ ಸ್ವಿಮ್ಮಿಂಗ್ ಸಂಸ್ಥೆಯ ಸಹಯೋಗದಲ್ಲಿ ಕಳೆದ ಡಿಸೆಂಬರ್ ಇಪ್ಪತ್ತೆಂಟರಂದು ಗೋಲಿ ಶ್ಯಾಮಲಾ ವಿಶಾಖಪಟ್ಟಣದಿಂದ ಕಾಕಿನಾಡಕ್ಕೆ ಈಜಲು ಆರಂಭಿಸಿದ್ರು. ಸಮುದ್ರದಲ್ಲಿ ಪ್ರತಿದಿನ ತಲಾ ಮೂವತ್ತು ಕಿಲೋಮೀಟರ್ದಂತೆ ನೂರ ಐವತ್ತು ಕಿಲೋಮೀಟರ್ ಈಜಿಕೊಂಡು ಬಂದು ಶುಕ್ರವಾರ ಗೋಳಿ ಗ್ರಾಮಾಂತರದ ಸೂರ್ಯರಾವ್ ಪೇಟೆಯ ಕರಾವಳಿಗೆ ತಲುಪಿ ದಾಖಲೆ ನಿರ್ಮಿಸಿದ್ದಾರೆ. Mega power star Ram Charan Tej ಸದ್ಯ ಗೇಮ್ ಚೇಂಜರ್ ಸಿನಿಮಾದ ಪ್ರಮೋಷನ್ ಕೆಲಸದಲ್ಲಿ ಬ್ಯುಸಿಯಾಗಿದ್ರೆ, ಇತ್ತ ಮಗಳು ಕ್ಲಿಂಕಾರ ಅಪ್ಪನನ್ನ ಟಿವಿಯಲ್ಲಿ ನೋಡಿ ಕ್ಯೂಟಿ ರಿಯಾಕ್ಷನ್ ಕೊಟ್ಟಿದ್ದಾಳೆ. ಆರ್ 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 ಸಿನಿಮಾದ ಡಾಕ್ಯುಮೆಂಟರಿ ಸದ್ಯ ನೆಟ್ಫ್ಲಿಕ್ಸ್ ನಲ್ಲಿ ಸ್ಟ್ರೀಮಿಂಗ್ ಆಗ್ತಿದ್ದು, ಇದೀಗ ಕ್ಲಿಂಕಾರ ಅದರಲ್ಲಿ ಅಪ್ಪ ಇರೋದನ್ನ ನೋಡಿ ರಿಯಾಕ್ಟ್ ಮಾಡಿದ್ದಾಳೆ. ಈ ಮುದ್ದಾದ ವಿಡಿಯೋನ ಚರಣ್ ಪತ್ನಿ ಉಪಾಸನಾ ಇನ್ಸ್ಟಾದಲ್ಲಿ ಶೇರ್ ಮಾಡಿದ್ದು ಸದ್ಯ ವೈರಲ್ ಆಗಿದೆ. ರಾಕಿಂಗ್ ಸ್ಟಾರ್ ಯಶ್ ಬರ್ತ್ಡೇ ದಿನ ಸಿಗೋಕಾಗಲ್ಲ ಅಂತ ಹೇಳಿದೆ ತಡ ಅಭಿಮಾನಿಗಳು ತಾವಿದ್ದ ಊರುಗಳಲ್ಲಿ ತಮ್ಮ ಬಾಸ್ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡೋ ತಯಾರಿಯಲ್ಲಿದ್ದಾರೆ. ಇತ್ತ ರಾಕಿ ಭಾಯ್ ಟಾಕ್ಸಿಕ್ ಸಿನಿಮಾದ ಮುಂಬೈ ಶೆಡ್ಯೂಲ್ ಶೂಟಿಂಗ್ ಮುಗಿಸಿ ಮಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಶೆಡ್ಯೂಲ್ ಕರಾವಳಿ ತೀರದಲ್ಲಿ ಶೂಟ್ ಆಗಲಿದೆ ಅಂತ ಹೇಳಲಾಗ್ತಿದೆ. ಸದ್ಯ ಮಂಗಳೂರು ಏರ್ಪೋರ್ಟ್ ನಲ್ಲಿ ಯಶ್ ಕಾಣಿಸಿಕೊಂಡಿರೋ ವಿಡಿಯೋ ವೈರಲ್ ಆಗಿದೆ.
ಹೊಸ ತಂಡ ಸೇರಿ ನಿರ್ಮಿಸಿರುವ ವಿಭಿನ್ನ ಕಥಾಹಂದರ ಹೊಂದಿರುವ ಮಾಂಕ್ the Young ಚಿತ್ರವನ್ನ ಫೆಬ್ರವರಿಯಲ್ಲಿ ಅದ್ದೂರಿಯಾಗಿ ಬಿಡುಗಡೆ ಮಾಡಲಾಗುತ್ತೆ. ಈಗಾಗಲೇ ಬಿಡುಗಡೆಯಾಗಿರುವ ಹಾಡು ಹಾಗೂ ಟೀಸರ್ ಮೂಲಕ ಮಾಂಕ್ the Young ಜನರ ಮನಸ್ಸಿಗೆ ಹತ್ತಿರವಾಗಿದೆ. ವಿಂಟೇಜ್ ಫ್ಯಾಂಟಸಿ ಥ್ರಿಲ್ಲರ್ ಕಥಾಹಂದರ ಹೊಂದಿರುವ ಈ ಚಿತ್ರವನ್ನ ಮಾಸ್ಚಿತ್ ಸೂರ್ಯ ನಿರ್ದೇಶಿಸಿದ್ದಾರೆ. ಸರೋವರ್ ಅವರು ನಾಯಕನಾಗಿ ನಟಿಸಿರುವ ಈ ಚಿತ್ರದ ನಾಯಕಿ ಸೌಂದರ್ಯ ಗೌಡ.